ಕಾವಲು ಕಾಯಬೇಕಾಗಿದ್ದ ಖಾಕಿಯಿಂದಲೇ ಕಳ್ಳತನ. ಸಿದ್ದಾಪುರ ದರೋಡೆ ಪ್ರಕರಣ ಮಾಸುವ ಮೊದಲೇ ಮತ್ತೊಬ್ಬ ಸಿಬ್ಬಂದಿಯಿಂದ ಕಳ್ಳತನ. ಪೊಲೀಸ್ ಆಯುಕ್ತರ ಕಚೇರಿಯ ಆವರಣದಲ್ಲಿಯೇ ನಡೆಯಿತು ಕಳ್ಳತನ. ಅಯ್ಯೋ ಕಮಿಷನರ್, ಏನಿದು ನಿಮ್ಮ ಸಿಬ್ಬಂದಿಗಳ ಕೃತ್ಯ? ಆರೋಪಿ ವಿಚಾರಣೆಗೆ ಕರೆತಂದು ಲಕ್ಷ ಲಕ್ಷ ಹಣ ಕಳ್ಳತನ. ಆರೋಪಿಯನ್ನ ಬಂಧಿಸಿ ಆತನ ಕಾರಲ್ಲಿ ಇದ್ದಂತಹ ಬ್ಯಾಗ್ ಕದ್ದ ಖಾಕಿ. ಸೈಬರ್ ಪ್ರಕರಣದಲ್ಲಿ ಆರೋಪಿ ಬಂಧನದ ವೇಳೆ ಹಣ ಕಳ್ಳತನ ಮಾಡಿರುವಂತದ್ದು. ಕಾರಲ್ಲಿ 11 ಲಕ್ಷ ಹಣದ ಬ್ಯಾಗ್ ಇಟ್ಟಿದ್ದ ಆರೋಪಿ, ಆತನ ವಿಚಾರಣೆಗೆ ಕರೆದಾಗ ಹಣ ಎಗರಿಸಿದ್ದ ಹೆಡ್ ಕಾನ್ಸ್ಟೇಬಲ್ ಜಬೀವುಲ್ಲಾ. ಹಣ ಕಳ್ಳತನ ಮಾಡಿ ಏನೋ ಗೊತ್ತೇ ಇಲ್ಲ ಅನ್ನೋ ತರ ಇದ್ದಂತಹ ಜಬೀವುಲ್ಲಾ. ಇತ್ತ ಆರೋಪಿಯನ್ನ ಬಂಧಿಸಿ ಜೈಲಿಗೆ ಕಳಿಸಿದ ಇನ್ಸ್ಪೆಕ್ಟರ್ ಉಮೇಶ್ ತಂಡ. ಜೈಲಲ್ಲಿ ಇದ್ದು ಜಾಮೀನು ಪಡೆದು ಹೊರಬಂದ ಆರೋಪಿತ ಹೊರಬಂದ ಬಳಿಕ ಕಾರಲ್ಲಿ ಇದ್ದ ಹಣದ ಬ್ಯಾಗ್ ನಾಪತ್ತೆ ಆಗಿರುವುದು ಬೆಳಕಿಗೆ ಬಂದಿದೆ. ತಕ್ಷಣ ಈ ಬಗ್ಗೆ ಸೈಬರ್ ಪೊಲೀಸರ ಬಳಿ ಪ್ರಶ್ನೆ ಮಾಡಿದ್ದಾರೆ ಆರೋಪಿ. ಆರೋಪಿತನ ಪ್ರಶ್ನೆಗೆ ಪೊಲೀಸರೇ ಗಾಬರಿಗೊಂಡಿದ್ರು. ಈ ವೇಳೆ ಕಾರಲ್ಲಿ ಇದ್ದ ಹಣ ಬ್ಯಾಗ್ ಜಬೀವುಲ್ಲಾ ತೆಗೆದುಕೊಂಡು ಹೋದದ್ದು ಬೆಳಕಿಗೆ ಬಂದಿರುವಂತದ್ದು. ಸಿಸಿ ಕ್ಯಾಮೆರಾದಲ್ಲಿ ಜಬೀವುಲ್ಲಾ ಹಣದ ಬ್ಯಾಗ್ ಕಳ್ಳತನ ಮಾಡಿರೋದು ಬೆಳಕಿಗೆ ಬಂದಿದೆ. ಸುಮಾರು 11 ಲಕ್ಷ ಹಣ ಕಳ್ಳತನ ಮಾಡಿ ಆರಾಮಾಗಿ ಓಡಾಡಿಕೊಂಡಿದ್ದ ಹೆಡ್ ಕಾನ್ಸ್ಟೇಬಲ್ ಜಬೀವುಲ್ಲಾ. ಘಟನೆಯ ಬಗ್ಗೆ ಸಿಸಿಬಿ ಡಿಸಿಪಿ ರಾಜ ಇಮಾಮ್ ಖಾಸಿಂಗೆ ದೂರು ಕೊಡಲಾಗಿತ್ತು. ದೂರು ಪಡೆದುಕೊಂಡು ಹೆಡ್ ಕಾನ್ಸ್ಟೇಬಲ್ ಜಬೀವುಲ್ಲಾ ಮನೆ ಸರ್ಚ್ ಮಾಡಿದ್ರು ಸೈಬರ್ ಪೊಲೀಸರು. ಈ ವೇಳೆ ಮನೆಯ ಬಳಿ ಹೈ ಡ್ರಾಮಾ ಮಾಡಿದ ಜಬೀವುಲ್ಲಾ ಮನೆಯ ಒಳಕ್ಕೆ ಸೈಬರ್ ಪೊಲೀಸರನ್ನ ಬಿಡದೆ ಗಲಾಟೆ ಮಾಡಿರುವಂತದ್ದು. ಮನೆಯ ಬೆಡ್ ಕೆಳಗೆ ಲಕ್ಷ ಲಕ್ಷ ಹಣ ಜೋಡಿಸಿಟ್ಟಿದ್ದ ಹೆಡ್ ಕಾನ್ಸ್ಟೇಬಲ್ ಜಬೀವುಲ್ಲಾ ಅದೇ ಹಣದಲ್ಲಿ ಪತ್ನಿಗೆ ಒಡವೆ ಕೊಡಿಸಿದ್ದ ಹೆಡ್ ಕಾನ್ಸ್ಟೇಬಲ್ ಜಬೀವುಲ್ಲಾ. 2 ಲಕ್ಷ ಹಣ ವಾಪಸ್ ಕೊಟ್ಟಿರುವ ಹೆಡ್ ಕಾನ್ಸ್ಟೇಬಲ್ ಜಬೀವುಲ್ಲಾ ಉಳಿದ ಹಣ ವಾಪಸ್ ಕೊಡುವಂತೆ ತಾಕೀತು ಮಾಡಿದ್ದಾರಂತೆ. ಜಬೀವುಲ್ಲಾ ಕೆಲಸಕ್ಕೆ ಶಾಕ್ ಆಗಿರುವ ಪೊಲೀಸರು. ಈಗಾಗಲೇ ಸಿದ್ದಾಪುರ ದರೋಡೆ ಕೇಸ್ನಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ ಬಂಧನ ಮಾಡಲಾಗಿದೆ. ಇದರ ಬೆನ್ನಲ್ಲೇ ಜೆಪಿ ನಗರದಲ್ಲಿ ಸೀನಿಯರ್ ಸಿಟಿಸನ್ ಬಳಿ ಹಣ ಪಡೆದ ಹಿನ್ನೆಲೆ ಇಬ್ಬರನ್ನ ಅಮಾನತು ಮಾಡಲಾಗಿದೆ. ಬೆಳ್ಳಂದೂರು ಪೊಲೀಸರ ಮೇಲೆ ಸಾವಿನಲ್ಲೂ ಹಣ ಪಡೆದ ಆರೋಪ ಕೇಳಿ ಬರ್ತಾ ಇದೆ. ಇದೀಗ ಸೈಬರ್ ಠಾಣೆಯ ಸಿಬ್ಬಂದಿ ಹೆಡ್ ಕಾನ್ಸ್ಟೇಬಲ್ ಜಬೀವುಲ್ಲಾ ಮೇಲೆ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ದೂರು ಪಡೆದಿರುವಂತಹ ಪೊಲೀಸರಿಂದ ಪ್ರಕರಣ ಮುಚ್ಚಿ ಹಾಕಲು ಯತ್ನ ಮಾಡಲಾಗಿದೆ. ಕ್ರೈಮ್ ಅಲ್ಲಿ ಭಾಗಿಯಾಗಿದ್ರು, ದೂರು ಕೊಟ್ಟರು ಪ್ರಕರಣ ಮುಚ್ಚಿ ಹಾಕಲು ಯತ್ನ ಮಾಡಲಾಗಿದೆ. ನಗರ ಪೊಲೀಸರ ಮರ್ಯಾದೆ ಗೌರವ ಉಳಿಸಿಕೊಳ್ಳುವ ಪ್ರಕರಣದಿಂದ ಪ್ರಕರಣವನ್ನ ಮುಚ್ಚಿ ಹಾಕ್ತಾರ ಪೊಲೀಸರು. ಏನಿದು ನಗರ ಪೊಲೀಸ್ ಆಯುಕ್ತರಾದ ಸೀಮಂತ್ ಕುಮಾರ್ ಸಿಂಗ್ ಅವರೇ, ನಿಮ್ಮ ಇಲಾಖೆಯ ಕರ್ಮಕಾಂಡ ದಿನಕ್ಕೊಂದು ಬಯಲಾಗ್ತಾ ಇದೆ. ಮಾನ್ಯ ಗೃಹ ಸಚಿವರೇ, ಏನಿದು ನಿಮ್ಮ ಇಲಾಖೆಯ ಸಿಬ್ಬಂದಿಗಳ ಕರ್ಮಕಾಂಡ?
ಯಾವಾಗ ಇದಕ್ಕೆಲ್ಲ ಬ್ರೇಕ್? ದೇಶದಲ್ಲೇ ಒಳ್ಳೆಯ ಹೆಸರು ಪಡೆದ ಇಲಾಖೆಗೆ ಕಪ್ಪು ಚುಕ್ಕೆ. ಇಂಥವರೆಲ್ಲ ಬೇಕಾ ನಿಮ್ಮ ಇಲಾಖೆಗೆ? ದೂರುದಾರನ ಬೆದರಿಸಿ ಪ್ರಕರಣ ಮುಚ್ಚಿ ಹಾಕುತ್ತಿರುವುದು ಎಷ್ಟು ಸರಿ?
Audio Jungle.